ಅಪ್ಪ, ಸುಸ್ತಾಗ್ತದೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ರಾಮ್, ರಾಮ್.
ಏನಮ್ಮ?
ಅಲ್ಲ ರಾಮ್, ನೀನು ಯಾಕೆ ಅವಳಿಗೆ ಪ್ರೀತಿಗೆ ಹಂಗೆ ಇದನ್ನ ಮಾಡಿದೆ? ಹಾಂ, ಅಲ್ಲ, ಎಲ್ಲರ ಮುಂದೆ ನಗೋದು ಸರಿಯಲ್ಲ. ಪಾಪ ಅವಳು ಒಂದು ಹೆಣ್ಮಗಳು, ನಿನಗಿಷ್ಟ ಆಗಲಿ ಅಂತ ರೆಡಿಯಾಗಿತ್ತು. ನೀನು ನೋಡಿದ್ರೆ ಚೆನ್ನಾಗಿದೆ ಅಂತ ಒಂದು ಮಾತು ಅಂದಿದ್ರೂ ಅವಳಿಗೆ ಎಷ್ಟೋ ಖುಷಿ ಆಕ್ಕಿತ್ತು. ಆದರೆ ನೀನು ಅವಳನ್ನ ಆಡ್ಕೊಂಡು ನಕ್ಕೆ, ಯಾಕೆ ಹಂಗೆ ನಕ್ಕಿ?
ಅಮ್ಮ, ನಿನಗೊಂದು ವಿಷಯ ಗೊತ್ತಾ? ನನಗಂತೂ ತಲೆ ಚಿಟ್ಟು ಹಿಡಿದು ಹೋಗಿದೆ. ಯಾಕಮ್ಮ ನನಗೆ ಇಷ್ಟೊಂದು ಅತ್ತೆ ಮಕ್ಕಳು? ಒಂದಲ್ಲ ಎರಡಲ್ಲ. ಅಲ್ಲಿ ಇಬ್ಬರು ಅತ್ತೆ ಮಕ್ಕಳು, ಇಲ್ಲಿ ಇವರು ಒಬ್ಬರು ಅತ್ತೆ ಮಕ್ಕಳು. ನಾನು ಏನು ಮಾಡಲಿ ಹೇಳು? ಇದು ಅಪ್ಪನ ಕಡೆ ಸಂಬಂಧ, ಇದು ಅಮ್ಮನ ಕಡೆ ಸಂಬಂಧ. ನಾನು ಯಾವ ಕಡೆ ಹೋಗಲಿ? ಅದಕ್ಕೆ ಅಮ್ಮ, ನನಗೆ ಪ್ರೀತಿನ ಕಂಡ್ರೆ ಒಂಚೂರು ಇಷ್ಟ ಇಲ್ಲ. ಹಂಗೆ ಇವ್ರನ್ನ ಕಂಡ್ರೆ, ಖುಷಿನ ಕಂಡ್ರೂ ನಂಗೆ ಇಷ್ಟ ಇಲ್ಲ. ಅದಕ್ಕೆ ನಾನು ಏನು ತೀರ್ಮಾನಕ್ಕೆ ಬಂದೆ ಅಂದ್ರೆ, ನಾನು ಹಂಗೆ ಆಡ್ಕೊಂಡ್ರೆ ಅವಳಿಗೆ ನನ್ನಿಂದ ದೂರ ಹೋಗ್ತಾಳೆ ಅನ್ನೋ ಕಾರಣಕ್ಕೆ ನಾನು ಆ ರೀತಿ ಮಾಡಿದೆ. ನನಗೆ ಅವಳ ಕಂಡ್ರೆ ಇಷ್ಟ ಇಲ್ಲಮ್ಮ. ಅವಳ ಕಂಡ್ರೂ ನಂಗೆ ಆಗಲ್ಲ. ಒಂಥರ ಚಿಕ್ಕ ಹುಡುಗಿ ಮಾಡ್ದಂಗೆ ಮಾಡ್ತಾಳೆ. ಅವಳನ್ನ ಹೇಗಮ್ಮ ಮದುವೆ ಆಗೋದು? ಆಗಲ್ಲಮ್ಮ, ನಂಗೆ ಮದುವೆ ಆಗೋಕ್ಕೆ ಅವಳನ್ನ ಇಂಟ್ರೆಸ್ಟ್ ಇಲ್ಲಮ್ಮ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಅವಳು ಏನಾದರೂ ಮದುವೆ ಆಗೋ ಅಂದರೆ ನನಗಾಗಲ್ಲ.
ಅಲ್ಲ, ನಿನಗೆ ಮದುವೆ ಆಗಂತಂದ್ರೆ ಯಾರು? ಈ ಮದುವೆ ವಿಷಯ ತೆಗೆದವ್ರ ಯಾರು?
ಅಲ್ಲ, ಇವರೆಲ್ಲ ನನ್ನ ಲವ್ ಮಾಡು, ನನ್ನ ಲವ್ ಮಾಡು ಅಂತ ನಾನು ಹಿಂದಿಂದ ಬಿದ್ದಾರಮ್ಮ.
ನಿನಗೆ ಯಾರಿಷ್ಟ?
ಅದು ಅದು ನನಗೆ ಯಾರೂ ಇಷ್ಟ ಇಲ್ಲಮ್ಮ.
ಅದು ಅದು ಅಂತ ತಳವರ್ಸೋದು ನೋಡಿದ್ರೆ ಗೊತ್ತಾಗುತ್ತೆ ನಿನಗೆ ಯಾರೋ ಇಷ್ಟ ಅಂತ. ಇವ್ರ ಮೂರಲ್ಲಿ ನಿನಗೆ ಯಾರು ಇಷ್ಟಪ್ಪ?
ಅಮ್ಮ, ನಿಜ ಹೇಳಬೇಕು ಅಂದರೆ ಅದೇನೋ ಅನಿಸೋದನ್ನು ಪಟ್ಟಂತ ಹೇಳ್ಬಿಡ್ಬೇಕಂತೆ. ನನಗೆ ನಂದಿನಿನ ಕಂಡ್ರೆ ತುಂಬ ಇಷ್ಟ ಅಮ್ಮ.
ಹೌದಾ? ನಂದಿನಿನ ಕಂಡ್ರೆ ಇಷ್ಟನೇನು ಮಗನೇ? ನನಗೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಂದಿನಿ ಅಂದರೆ ನನಗೂ ಇಷ್ಟ. ಬಹಳ ಸಂಸ್ಕಾರ ಇದೆ ಅವಳಿಗೆ. ಎಷ್ಟೊಂದು ನಯ ವಿನಯ, ಹಾಂ, ಅಡುಗೆ ಮನೆ ಎಲ್ಲ ಕ್ಲೀನ್ ಇರ್ತಾಳವಳು. ಆದರೆ ಖುಷಿಗೆ ಅಷ್ಟೊಂದು ಇದಿಲ್ಲ, ಬರೇ ದುಡ್ಡಿನ ಅಮಲ ಇದೆ. ಆ ಈಕೆಗೆ ಪ್ರೀತಿಗೆ ಅವಳಿಗಂತೂ ಚಿಕ್ಕ ಬುದ್ಧಿ, ಹುಡುಗ ಬುದ್ಧಿ ಹಂಗಿದೆ. ನಿನಗೆ ಸೂಟಬಲ್ ಆಗೋದು ನಂದಿನಿ ಮಾತ್ರ. ನೀನು ಹ್ಞೂ ಅಂದರೆ ನಮ್ಮ ಅಣ್ಣನ ಜೊತೆ ಮಾತಾಡ್ತೀನಿ.
ಬೇಡಮ್ಮ, ನಾನು ನಂದಿನಿ ಇನ್ನೂ ಒಂದು ಮಾತು ಕೇಳಿಲ್ಲ. ಅವಳ ಜೊತೆ ಸ್ವಲ್ಪ ಸುತ್ತಾಡಬೇಕು, ಅವಳನ್ನ ಲವ್ ಮಾಡಬೇಕು, ನನ್ನ ಊರೆಲ್ಲ ಅವಳನ್ನ ಕರ್ಕೊಂಡು ಅಡ್ಡಾಡಬೇಕು. ಆಮೇಲೆ ನಾನು ಮದುವೆ ಆಗೋದು. ಪಟ್ಟಂತ ಮದುವೆ ಆಗಿ ಮಕ್ಕಳು ಮಾಡಿಕೊಂಡು ಈ ಸಂಸಾರ ಜಂಜಾಟ ಬೇಡಮ್ಮ ನಂಗೆ.
ನೀನೇನೋ ಅಡ್ಡಾಡ್ತಾರಂತೀಯ, ಅಲ್ಲಿ ಅಲ್ಲಿ ಕಳಿಸ್ತಾರೇನೋ? ಅವರಮ್ಮ ಭಾಗ್ಯ ಕಳ್ಸಿದ್ರು, ಅವ್ರ ದೊಡ್ಡಮ್ಮ ಸಂಗೀತ ಕಳ್ಸಲ್ಲ.
ನನಗೆ ಅವಳಿಗೆ ಬೇಕಾದರೆ, ನನಗೆ ಅವಳಿಗೆ ಇಷ್ಟ ಆದರೆ ಯಾಕಮ್ಮ ಕಳಿಸಲ್ಲ?
ಕಳ್ಸಲ್ಲ ಅಂದರೆ ಕಳ್ಸಲ್ಲ.
ನೋಡ್ತೀನಿ. ನಿನಗೆ ಒಪ್ಪಿಗೆ ಅಲ್ವಾ?
ನನಗೆ ಒಪ್ಪಿಗೆ. ಆದರೆ ನಿಮ್ಮ ಅಪ್ಪನ ಕೇಳಬೇಕಲ್ಲ. ಹಾಂ, ಅವ್ರ ಮನಸ್ಸಲ್ಲಿ ಏನಾದರೂ ತಮ್ಮ ತಂಗಿ ಮಗಳನ್ನ ಮಾಡ್ಕೋಬೇಕಂತಿದ್ರೆ ಏನು ಮಾಡೋದು?
ನನಗೆ ಸುತಾರಾಮ ಆಗಲ್ಲಮ್ಮ, ನನಗೆ ಅವಳು ಕಂಡ್ರೇ ಆಗಲ್ಲ. ಅಂಥದ್ರಲ್ಲಿ ನೀನು ಬಲೆ. ಸರಿಯಮ್ಮ, ನನಗೆ ಭಾಳ ಸುಸ್ತಾಗ್ತದೆ. ಆಕೆ ಕಡೆ ಈಕೆ ಕಡೆ ಆಕೆ ಕಡೆ ಸುತ್ತಾಡಿ ಸುತ್ತಾಡಿ ಸುಸ್ತಾಗ್ತದೆ. ಸ್ವಲ್ಪ ಹೊತ್ತು ಮಕ್ಕೋತೀನಿ.
ಬಾಗ್ಲಾಕೊಂಡು ಮಕ್ಕೋ, ಮಲ್ಕೊಳಕ್ಕೂ ಬಿಡಲ್ಲ.
ಹ್ಞೂ, ಸರಿನಮ್ಮ, ನೀನು ಹೇಳಿದ್ದು ನಿಜನೇ ಅಮ್ಮ.
<laughs> ನನ್ನ ಮಗನಿಗೂ ನನ್ನ ಆಯ್ಕೆನೇ ಇಷ್ಟ ಆಗಿದೆ. ಹೆಂಗೋ ನಮ್ಮ ಅಣ್ಣನ ಜೊತೆ ನಂದಿನಿ ಮದುವೆ ಮಾತಾಡಬೇಕು. ನಂದಿನಿನ ನನ್ನ ಮಗನ ತಂದ್ಕೊಂಡ್ರೆ ನಮ್ಮ ಮನೆ, ನಮ್ಮ ಎಲ್ಲ ಅಚ್ಚುಕಟ್ಟಾಗಿ ನಡೆಸ್ಕೊತ ಹೋಗ್ತಾಳೆ. ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ ಗುಡ್ ಈವ್ನಿಂಗ್. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನಕ್ಕೆ ಮಾತಾಡೋಕ್ಕೆ ಬಂದೆ ಅಂದ್ರೆ, ಇವತ್ತು ಕನಗಾವಿ ಹೋಗಿದ್ದೆ ರೀ. ನಾನು ಕನಗಾವಿ ಕನ್ನಮ್ಮಗೆ ಹೋಗಿದ್ದೆ ಬೆಳಗ್ಗೆನ. ನಿನ್ನೆನೇ ಒಂದು ವಿಡಿಯೋ ಮಾಡಿಟ್ಟು ಅಪ್ಲೋಡ್ ಮಾಡಿದ್ದೆ. ಬೆಳಗ್ಗೆ 6:30 ಹೋದಕ್ಕೆ 5 ಗಂಟೆಗೆ ಬಂದೆ. ಬಂದು ಒಂಚೂರು ರೆಸ್ಟ್ ತೊಗೊಂಡಿಲ್ಲ. ಅಯ್ಯೋ ಯಪ್ಪ, ಬಸ್ ರಶ್ಶು. ಯಾಕಾದರೂ ಆಧಾರ್ ಕಾರ್ಡ್ ಫ್ರೀ ಮಾಡಿದ್ರು ಅಪ್ಪ ಪುಣ್ಯಾತ್ಮ. ಛೆ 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 ಛೆ, ಸಾಕು ಸಾಕಾಗೋಯ್ತು ರೀ. ಮಗುಗಳನ್ನ ಕರ್ಕೊಂಡು ಈಚೆ ಕಡೆ ಬ್ಯಾಗ್ನ ಹಿಡ್ಕೊಂಡು ಹತ್ತಿ ಆ ಬ್ಯಾಗ್ ಎಲ್ಲ ಕಸಿ ಕಿತ್ತು ಹರಿದು, ಅಯ್ಯೋ ತಲೆ ಕೂದಲೆಲ್ಲ ಚೀಪ್ರಿ ಹಂಗಾಗೋಯ್ತು ರೀ. ಯಾಕೆ ಬೇಕಪ್ಪ ಈ ಆಧಾರ್ ಕಾರ್ಡ್ ಫ್ರೀ? ಇಲ್ಲ ಅಂದಿದ್ರೆ ಮೊದಲೆಲ್ಲ ಆರಾಮ್ ಹತ್ಕೋತಿತ್ರಿ ಬಸ್ಸು, ಆರಾಮ್ ಹೋಗ್ತಿದ್ದು. ಈಗ ನೋಡ್ರಿ ಹುಚ್ಚರು ಹುಚ್ಚರು ಇರಲ್ರಿ, ಹಂಗೆ ಹತ್ತಾರ. ಕಿಟಕಿಲೆ ಮಕ್ಕಳನ್ನು ಎತ್ತಿ ಹೋಗ್ತಾರ, ಬ್ಯಾಗ್ಗಳನ್ನು ಎತ್ತು ಹಾಕ್ತಾರ. ಕುರಿ ಹಿಂಡು ತುರುಕ್ತಿರ್ತಾರಲ್ರಿ ಕುರಿನ, ಆ ರೀತಿ ತುರ್ಕಾತಾರ. ಯಪ್ಪ ಯಪ್ಪ, ತಲೆ ನೋಸಿ ಅದಕ್ಕೆ ಬಿಸಿಲಿಗೆ ತಾಪಕ್ಕೆ ಜ್ಯೂಸ್ ಕುಡ್ದೆ ತಲೆ ಒಂದು ಹಿಡ್ಕೊಂಡ್ಬಿಟ್ಟೈತ್ರಿ. ಏನು ಹಿಂಗೆ ಹೇಳತ್ತೀರ ಅನ್ನತ್ತೀರ? ಅದ್ರದ್ದು ನಿಮಗೂ ಫೀಲಿಂಗ್ ಇದೆಯಾ ಅಥವಾ ಇಲ್ವಾ, ನನಗಷ್ಟೇ ಹಿಂಗಿದೆಯಾ ಅಂತ. ದೇವ್ರಿಗೆ ಹೋಗಿದ್ದೆ, ನಮ್ಮೂರನ್ನವರು ಬರ್ತೀನಿ ಅಂದಿದ್ರು, ಅದಕ್ಕೆ ಕರ್ಕೊಂಡು ಹೋಗಿದ್ದೆ. ಪಾಪ ಅವ್ರಿಗೆ ಗದಿಗೆ ಆಯಿತು, ನನಗಾಗಲಿಲ್ಲ. ಏನು ಮಾಡೋದು, ದೇವರು ವರ ಕೊಡಬೇಕಲ್ಲ. ನನಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ. ಫೋನ್ ನೋಡಿ ನೋಡಿ ಮೂಗಿ ಪ್ರಾಬ್ಲಮ್ ಆಗಿದೆ, ಕಣ್ಣಿಗೆ ಪ್ರಾಬ್ಲಮ್ ಆಗಿದೆ, ಚಸ್ಮಾ ಹಾಕ್ಕೊಂಡಿದ್ದೀನಿ. ಅಮ್ಮನ ಕೇಳಕ್ಕೆ ಹೋಗಿದ್ದೆ, ಅಮ್ಮ ಏನೂ ವರಾನೇ ಕೊಡಲಿಲ್ಲ, ಅವ್ರಿಗೆ ಕೊಟ್ಟರು. ಪಾಪ ಅವರು ಅದ್ರ ಫಸ್ಟ್ ಟೈಮ್ ಬಂದಿದ್ರು, ವರ ಕೊಟ್ಟರು. ಆಯಿತು, ಅಮ್ಮನಿಗೆ ಅಮ್ಮನ ಆಶೀರ್ವಾದ ಅವ್ರಿಗೆ ಸಿಕ್ತು, ನಮಗೆ ಸಿಗಲಿಲ್ಲ ಅಷ್ಟೇ. ಅತ್ತೆ, ನಾವು ಇನ್ನು ಊರಿಗೆ ಹೋಗ್ತೀವಿ. ಅಲ್ಲಮ್ಮ, ಇನ್ನೊಂದು 2 ದಿನ ಇರಬೇಕಲ್ಲ ನಂದಿನಿ, ಖುಷಿ. ಇಲ್ಲ ಅತ್ತೆ, ನಾನು ಕಾಲೇಜ್ಗೆ ಹೋಗಲೇಬೇಕು, ಯಾಕಂದರೆ ಎಕ್ಸಾಮ್ ಇದಾವಂತ ಸರ್ HM phone ಮಾಡಿದ್ರ, ಹಿಂಗಾಗಿ ಹೋಗಲೇಬೇಕು ಅತ್ತೆ. ನಾನು 2 ದಿನ ರಜೆ ಹಾಕಿದ್ದಕ್ಕೆ ಸಾಕಷ್ಟು ಬೈದರು, ಅದಕ್ಕೆ ನಾನು ಇವಳನ್ನ ಎಬ್ಬಿಸ್ಕೊಂಡು ಬಂದೆ. ಇಲ್ಲಾಂದರೆ ಇವಳು ಬರ್ತಾ ಇರಲಿಲ್ಲ, ಇವಳ್ದೇನು ಎಕ್ಸಾಮ್ ಇಲ್ಲ ಏನೂ ಇಲ್ಲ, ಸರಿಯಾಗಿ ನೆಟ್ಟಿಗೆ ಸಾಕು ಕಾಲೇಜ್ಗೆ ಹೋಗಲ್ಲ, ಹಿಂಗಾಗಿ ನಾನು ಹೋಗಲೇಬೇಕು ಅತ್ತೆ. ಹೋಗ್ತೀನಿ, ಆಮೇಲೆ ಒಂದೆರಡು ಮತ್ತೆ ಬರ್ತೀನಿ ತೊಗೊಳ್ಳಿ ಎಕ್ಸಾಮ್ ಮುಗಿದ್ಮೇಲೆ. ನಂದಿನಿ, ನಿಂದು ಇದೆಯಾ ಎಕ್ಸಾಮು? ನಂದಿಲ್ಲ ಅತ್ತೆ, ಮನೇಲಿ ಬೇಕಲ್ಲ. ಇವರು ಖುಷಿ ಅಕ್ಕನೂ ಮತ್ತು ಕಾಲೇಜ್ಗೆ ಹೋದ್ರೆ ಅಮ್ಮನಿಗೆಲ್ಲ ಒಬ್ಬಳಿಗೆ ತೊಂದರೆ ಆಗುತ್ತೆ, ಹಾಗಾಗಿ ನನಗೆ ಬೇಜಾರಾಗುತ್ತೆ, ಅದಕ್ಕೆ ಹೋಗೇ ಬಿಡ್ತೀನಿ ನಾ. ಏ ಹುಚ್ಚಿ, ಅಲ್ಲಿ ನಿಮ್ಮ ದೊಡ್ಡಮ್ಮ ಅದಾರ, ನಿಮ್ಮಮ್ಮ ಅದಾರ, ಮತ್ತು ನಿಮ್ಮ ಅಕ್ಕನೂ ಹೊಂಟಾಳ, ನೀನು ಯಾಕೆ ಹೋಗ್ತೀಯಾ? ಇನ್ನೊಂದು 2 ದಿನ ಇರು. ಅಲ್ಲ ಈಗ ಇರು, ನಿಮ್ಮ ನಾನೇ ಬರ್ತೀನಿ ಕಳ್ಸಕ್ಕೆ. ಅಯ್ಯೋ ನಂದಿನಿ ಯಾಕತ್ತೆ, ಬೇಡತ್ತೆ, ಮನೇಲಿ ಬೇಕು ಅವಳು. ಅಲ್ಲ, ಎಲ್ಲ ಕೆಲಸನೂ ಅಮ್ಮಂದ್ರಿಗೆ ಬಿದ್ದರೆ ಹೆಂಗೆ? ಅಮ್ಮಂದ್ರು ಹೊಲಕದು ಹೋಗ್ತಿರ್ತಾರೆ, ಮಾಡ್ತಿರ್ತಾರೆ. ಇಲ್ಲಿ ಮನೇಲಿ ನಾನು ಒಬ್ಳೆ ಹೇಗಿರೋದು? ನಂದಿನಿ ನನ್ನ ಜೊತೆ ಇದ್ರೆ ಸರಿ ಹೋಗುತ್ತೆ. ನಂದಿನಿ ನಾನು ಇಲ್ಲಿ ಬಿಟ್ಟು ಹೋಗಲ್ಲ, ಅಮ್ಮ ಕರ್ಕೊಂಡು ಬಂದೇ ಬಿಡು ಅಂತ ಹೇಳಿದಾಳೆ. ನಿಮ್ಮಮ್ಮನಿಗೆ ನಾನು ಹೇಳ್ಕೊತೀನಿ, ನಮ್ಮ ಅಣ್ಣನ ಮಗಳು ಅವಳು. ಏನು ನನ್ನ ಮನೇಲಿ ಇಟ್ಕೊಳ್ಳೋ ಹಕ್ಕು ನನಗಿದೆ ಅಂತ ಹೇಳಿ ನಿಮ್ಮ ಅಮ್ಮನಿಗೆ. ನೀನು ಇರೋ ಆಗಿದ್ರು ನಿನಗೂ ಬೇಡ ಅಂತ ಇಲ್ಲ ನನ್ನ ಖುಷಿ. ಆದ್ರೆ ನೀನು ಎಕ್ಸಾಮ್ ಇದೆ ಅಂತ ಇದೆಯಾ, ಅದಕ್ಕೆ ಹೇಳತ್ತೇನೆ. ಸರಿ, ನೀನು ಹೋಗು, ಎಕ್ಸಾಮ್ ಬರೀ, ಅವಳು ಇಲ್ಲೇ ಇರ್ತಾಳ. ಏನೇ ನೀನು ಇಲ್ಲೇ ಇರ್ತೀನಿ? ಅದು ಅದು ಯಾಕೆ ಖುಷಿ ಅವಳನ್ನ ಬೆದರಿಸ್ತಾ ಇದೀಯಾ? ಬೆದರಿಸ್ತಾ ಇಲ್ಲ ಅತ್ತೆ, ಕೇಳ್ತಾ ಇದೀನಿ. ಅವಳು ಇಲ್ಲೇ ಇರ್ತಾನೆ ಅಂದ್ರೆ ನನಗೇನು ಇರ್ಲಿ. ನಾನು ಹೇಳ್ತಾ ಇಲ್ವಾ ಅವಳು ಇಲ್ಲೇ ಇರ್ತಾಳಂತ, ಇಲ್ಲೇ ಇರ್ತಾಳೆ, ನೀನು ಹೋಗು. ಸರಿ ಆಯ್ತು ಅತ್ತೆ, ನಾನು ಒಬ್ಳೇ ಹೋಗ್ಬೇಕಾ ಈಗ? ಬೇಡ, ಅಲ್ಲಿ ನಮ್ಮ ಡ್ರೈವರ್ಗೆ ಹೇಳ್ತೀನಿ, ಬಿಟ್ಟು ಬರ್ತಾರ. ಜೊತೆಗೆ ನಿಮ್ಮ ಮಾವನು ಬರ್ತಾರ, ಹೋಗಿ ಬಾ. ಹಾಂ ಅತ್ತೆ, ನನ್ನ ಜೊತೆ ರಾಮ್ನ ಕಳಿಸ್ಕೊಡಿ. ರಾಮು ಡ್ರೈವ್ ಮಾಡ್ಕೊಂಡು ಬಂದು ನನ್ನ ಬಿಟ್ಟು ಅಲ್ಲೇ ವಾಪಸ್ ಬರ್ತಾರ. ಇಲ್ಲವಾ, ಅವನು ನೀವು ಬಂದೇನೆ ಅಂತ 2 ದಿನ ಆಫೀಸ್ ಬಿಟ್ಟಿದ್ದ, ಆಫೀಸ್ಗೆ ಹೋಗ್ಲೇಬೇಕು ಅವನು. ಈಗ ನೋಡು ರೆಸ್ಟ್ ತಗೊಂತೀನಿ ನಾನು, ಯಾರು ಎಬ್ಬಿಸ್ಬೇಡ್ರಿ ಅಂತ ಒಳಗಡೆ ಬೀಗ ಹಾಕೊಂಡು ಬಂದಿದ್ದಾನೆ. ಬೀಗ ಹಾಕೊಂಡು ಮಲ್ಕೊಂಡಿದ್ದಾನೆ. ಈ ಒಟ್ಟು ನಾನು ಎಬ್ಬಿಸ್ಬೇಡ್ರಿ ಅಂತ ಹೇಳಿದಾನೆ. ನಿಮ್ಮ ಮಾವ ಕಳ್ಸಕ್ ಬರ್ತಾನೆ ತಗೋ, ಹೋಗ್ಬಾ. ಯಾಕ ಅಮ್ಮ ಬರ್ಬೇಕಂತ ಐತನ? ಹಂಗೇನಿಲ್ಲ ಅತ್ತೆ, ಯಾರು ಬಂದ್ರೆ ಏನು ಪರವಾಗಿಲ್ಲ, ಆದ್ರೆ ಹೇಳ್ದೆ ಅತ್ತೆ ನಾನು. ಸರಿ ಸರಿ ಆಯ್ತು, ನಿಮ್ಮ ಮಾವನ್ಗೆ ಹೇಳ್ತೀನಿ, ಹೋಗ್ಬಾ. ಸರಿ ಅತ್ತೆ. ನಿನಗಿದೆ ಮನೆಗೆ ಬಾ. ಅತ್ತೆ ನಾನು ಹೋಗ್ಬಿಡ್ತೀನಿ ಅತ್ತೆ. ಅಲ್ಲ ಪಾಪ ಅವಳೊಬ್ಬಳೇ ಏನು ಹೋಗೋದು, ಅಮ್ಮ ಇಬ್ರು ಕೂಡ ಬನ್ನಿ ಅಂತ ಹೇಳಿದ್ರು, ನಾನು ಹೋಗ್ಬಿಡ್ತೀನಿ ಅತ್ತೆ. ಯಾಕೆ ನಂದಿನಿ? ಹಾಂ, ನನ್ನ ಜೊತೆ ಇರಕ್ಕೆ ನಿಂಗೆ ಇಷ್ಟ ಇಲ್ಲ? ಅಲ್ಲ, ನಿಮ್ಮ ಅಮ್ಮನಿಗೆ ಬಾಗ್ಯಾಗ ನಾನು ಹೇಳ್ತೀನಿ, ಹಾಂ, ನಿಮ್ಮ ಅಪ್ಪನಿಗೂ ನಾನು ಹೇಳ್ತೀನಿ, ನೀನಿರು. ಅವಳೇನು ಒಬ್ಬಳನ್ನೇ ಕಳಿಸ್ತಾ ಇಲ್ಲ, ನಿಮ್ಮ ಮಾವ ಹೋಗಿ ಬಿಟ್ಟು ಬರ್ತಾರ, ನಿನ್ನ ನಾ ಬಿಡಕ್ಕೆ ಬರ್ತೀನಿ. ಇಬ್ರು ಒಂದೊಂದ್ಸಲ ಬಂದಂಗೆ ಆಗುತ್ತಲ್ಲ. ಹ್ಞೂ ನಡಿ ನಡಿ, ಒಳಗ ಅಡಿಗೆ ಕೆಲಸ ಅದಾವು, ನೀನು ನೋಡಿ ನಡಿ, ನಾನು ಅವಳು ಕಳಿಸಿ ಬರ್ತೀನಿ. ಹ್ಞೂ ಅತ್ತೆ, ಬಾರೆ ಸುಮ್ಮನೆ ಮನೆಗೆ. ಎಷ್ಟು ಕೊಬ್ಬು ಇವಳಿಗೆ, ನಾನು ಇಲ್ಲೇ ಕೈ ಸೊನ್ನೆ ಮಾಡಿ ಕರಿತಾ ಇದ್ದೀನಿ, ನಾನು ನೋಡದೆ ಹೋಗ್ತಾಳಲ್ಲ. ಬರಲಿ ಬರಲಿ, ಮನೆಗೆ ಬರಲಿ, ಅಮ್ಮನಿಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ. ಹ್ಞೂ, ನೀನು ಇನ್ನೊಂದು 2 ದಿನ ಇದ್ದಿದ್ರು ಚಲೋ ಆಕಿತ್ತು. ಯಾಕೆ ಕೈ ಹಿಂಗೆ ಹಿಡ್ಕೊಂಡಿದ್ದೆ, ಏನಾಯ್ತು? ಅದು ಅತ್ತೆ, ನಂದಿನಿಗೆ ಬಾಯ್ ಮಾಡ್ತಾ ಇದ್ದೆ ಅತ್ತೆ. ಹಾಂ ಹೌದಾ, ಸರಿ ಸರಿ ಆತು. ನಡಿ, ನೀನು ಬ್ಯಾಗ್ ತಗೋ ನಡಿ, ನಾನು ನಿಂಗೆ ಚಕ್ಕಲಿ ಚೋಡ ನಿಪ್ಪಟ್ಟು ಎಲ್ಲ ಕಟ್ತೇನೆ, ತೊಗೊಂಡು ಹೋಗುವಂತೆ. ಹ್ಞೂ ಅತ್ತೆ, ನಾನು ಬ್ಯಾಗ್ ರೆಡಿ ಮಾಡ್ಕೋತೀನಿ. ಹ್ಞೂ, ಇವಳೇನೋ ಬೆದರಿಕೆ ಹಾಕ್ದಂಗೆ ಅದಾಳ ಆಕಿಗೆ. ಅಲ್ಲ, ಇವಳು ಇವರವ್ವ ಏನು ದೊಡ್ಡ ಡಾನು ಅನ್ಕೊಂಡ್ಬಿಟ್ಟಾರ ಏನು ಮನೇಲಿ? ಹಾಂ, ಬೆದರಿಕೆ ಹಾಕಿ ಅಂಜಿಸ್ತಾ ಇದಾರ. ಖುಷಿ, ನೀನೊಬ್ಳೆ ಬಂದ್ಯಾ? ಇಲ್ಲಮ್ಮ, ಮಾವನು ಬರ್ತಾ ಇದಾರೆ ನೋಡಲ್ಲಿ. ಅಲ್ಲಿ ರೋಡಲ್ಲಿ ಯಾರೋ ಸಿಕ್ಕ್ರ ಮಾತಾಡ್ತಾ ಇದಾರೆ ನೋಡು. ನನ್ನನ್ನು ಕಾರಲ್ಲಿ ಇಳಿದು ಇದು ಬಂದೆ, ಆ ಡ್ರೈವರು ಕಾರು ಹೊಳಸ್ಕೊಂಡಿತ್ತಾನ, ಮಾವ ಹಿಂಗೆ ಬಂದು ಒಳಗೆ ಬೆಟ್ಟಾಗಿ ಹೋಗ್ಬಿಡ್ತಾರಂತ. ಅಲ್ಲೇ ಯಾಕೆ ಅವಳು ಬರ್ಲಿಲ್ವಾ ನಂದಿನಿ? ನೀನೊಬ್ಳೆ ಬಂದಿದೆ, ಯಾಕೆ ಏನಾಯ್ತು? ಅಯ್ಯೋ ಅಮ್ಮ, ಅತ್ತೆ ಅವಳ ಇರು ಇರು ಅಂತ ಭಾಳ ಫೋರ್ಸ್ ಮಾಡಿದ್ರು. ನಾನು ಒಂದೇ ಸಲ ಹೋಗ್ತೀನಿ ಅಂತ ತಕ್ಷಣ ಹ್ಞೂ ಹೋಗು ಅಂದ್ಬಿಟ್ರು. ಅಲ್ಲ, ನಾ ಅವಳಿಗಿರೋಷ್ಟು ಮರ್ಯಾದೆ ನನಗೆ ಒಂಚೂರು ಕೊಡಲಿಲ್ಲ ಅಮ್ಮ, ಭಾಳ ಸೊಕ್ಕಿದೆ ಅತ್ತೆಗೆ. ಹಂಗಂದ್ರ ನೀನೇನಂತ ಹೋಗ್ತೀನಿ ಅಂತ ಹೇಳಿದೆ? ನಾನು ಎಕ್ಸಾಮ್ ಇದಾವೆ ಅದಕ್ಕೆ ಹೋಗ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಸರಿ ಆಯಿತು ಹೋಗು, ಎಕ್ಸಾಮ್ ಬರೀ, ಚಲೋ ತಮಗೆ ಬರಿ ಅಂದ್ರ. ಅವಳು ಎಕ್ಸಾಮ್ ಇದಾವ ಅಂತ ಕೇಳಿದ್ರ, ಅವಳು ಇಲ್ಲ ಅಂದ್ಲಲ್ಲ, ಅವಳು ಅಲ್ಲೇ ಇಟ್ಕೊಂಡ್ಬಿಟ್ರು, ನನ್ನನ್ನು ಕಳಿಸಿದ್ರು. ಎಕ್ಸಾಮ್ ಏನು ಬರೋದು ಕಡ್ದು ಕಟ್ಟೆ ಆಗ್ತಿದ್ದ? ಹಾಂ, ಅಲ್ಲ, ಎಕ್ಸಾಮ್ ಬರೀದ್ರೆ ಅಷ್ಟು ಆಯ್ತು. ಅಲ್ಲ, ಅವ್ನ ಮನಸ್ಸು ಗೆದ್ದಿದ್ರೆ ಮುಗಿದು ಹೋಗೋದು. ನೀನು ಎಕ್ಸಾಮ್ ಬರೆದಷ್ಟು ಬಿಟ್ಟರಷ್ಟು ಅಲ್ವೇ? ಬಂಗಾರ ಅಂತ ಆಸ್ತಿ ಅಂತಸ್ತು ಎಲ್ಲ ತಗೊಂಡು ರಾಣಿ ಹಿಂಗಿರ್ಬೋದಿತ್ತಲ್ಲೇ.
ಅದೇನೇ ಎಕ್ಸಾಮ್ ಎಕ್ಸಾಮ್ ಅಂತ ಕಾಯ್ತೀಯ ನೀನು? ಏ ಹೋಗಮ್ಮ, ನಾನು ಚೆನ್ನಾಗಿ ಸಾಲಿ ಕಲಿಬೇಕು, ನಾನು ಮಿಸ್ ಇಂಡಿಯಾ ಆಗಬೇಕು ಅನ್ನೋದು ನನ್ನ ಆಸೆ ಇದೆ. ನೀ ನೋಡಿದ್ರೆ ಮದುವೆ ಮದುವೆ ಅಂತ ನನ್ನನ್ನು ಹೋದೆ. ಅಲ್ಲಿ ನಾನು ಎಷ್ಟೇ ಅವನಿಂದ ಸುತ್ತಿದ್ರು ಅವನು ನನ್ನ ತಿರುಗಿ ನೋಡ್ತಾ ಇಲ್ಲ. ಅಯ್ಯೋ ಹುಚ್ಚಿ, ನಾನು ಹೇಳೋದು ಅರ್ಥ ಮಾಡ್ಕೋ. ನೀನು ಅವ್ನ ಮದುವೆ ಆದರೆ ನೀನು ಮಿಸ್ ಇಂಡಿಯಾ ಆಗೋಕ್ಕೆ ಸಾಕಷ್ಟು ರೊಕ್ಕ ಸುರಿದು ನಿನ್ನ ಇನ್ನೂ ಸುಂದರಿ ಮಾಡ್ತಾನೆ. ಅವಾಗ ನೀನು ಮಿಸ್ ಇಂಡಿಯಾ ಅಲ್ಲ, ಮಿಸ್ ಇಂಡಿಯಾ ಫೇಮಸ್ ಗರ್ಲ್ ಆಗ್ಬೋದು ಗೊತ್ತಾ? ಇದನ್ನ ಹೇಳಿ ಹೇಳಿ ಉಬ್ಬಿಸ್ತಾ ಇದೆಯಾ. ಆದರೆ ಅವನು ಒಂಚೂರು ನನ್ನ ಕಡೆ ತಿರುಗಿ ನೋಡ್ತಾ ಇಲ್ಲ, ಯಾವಾಗಲೂ ನಂದಿನಿ ಹಿಂದೆನೇ ಸುತ್ತಾ ಇರ್ತಾನೆ. ಅದಕ್ಕೆ ಹೇಳಿದ್ದು ನಾನು, ಅವಳನ್ನ ಕರ್ಕೊಂಡು ಹೋಗ್ಬೇಡಿ, ಅವಳು ನೋಡಿದ್ರೆ ಯಾರಾದರೂ ಒಪ್ಕೋತಾರೆ. ಯಾಕಂದ್ರೆ ನೀನು ಬಾಡೋಕಿಗೆ ಇದೆಯಲ್ಲವ, ಸುಂದರವಾಗಿದ್ರು ಮೈ ಕಟ್ಲೆ ದಪ್ಪಿಲ್ಲ, ಹಾಗಾಗಿ ಅವಳು ಮೈ ಕೈ ತುಂಬಿಕೊಂಡು ಚಲದಿಂದದಾಳ, ಅವಳು ನೋಡ್ತಾರಂತ. ಆದ್ರೆ ನೋಡು ಈಗೇನು ಅವಳ ಮೇಲೆ ಮನಸ್ಸಾದ್ರೆ ಏನು ಮಾಡೋದು ಹೇಳು? ಹೆಂಗಾದ್ರೂ ಮಾಡಿ ಅವಳು ಏನಾದ್ರೂ ಮದುವೆ ಆಗಕತ್ರ ನಾನೇ ಮದುವೆ ಹೆಂಗಾದ್ರೂ ನಿಲ್ಸಬೇಕ.
ಯಾವ ಖುಷಿ, ನಿನ್ನ ವೆನಿಟಿ ಬ್ಯಾಗ್ ಅಲ್ಲೇ ಬಿಟ್ಟಿದ್ದು ನೋಡು ಯಾವ ಕಾರ್ನಾಗ.
ಬರ್ರಿ ಅಣ್ಣಾರ, ಬರ್ರಿ ಬರ್ರಿ ಒಳಗೆ ಬರ್ರಿ ಮಾರ. ಯಾವಾಗ ಬಂದ್ರಿ? ಈಗ ಬಂದ್ರ? ಬರ್ರಿ ಒಳಗೆ ಬರ್ರಿ.
ಹಾಂ ಬಂದು ರೀ, ತಗೋಬಾ ಖುಷಿ.
ಹಾಂ ಮಾಮ ಕೊಡ್ರಿ. ಬರ್ರಿ ಮಾಮ ಒಳಗೆ.
ಹುಷಾರ್ವಾ, ಚಂದ ನಮಗೆ ಎಕ್ಸಾಮ್ ಬರಬೇಕು ಖುಷಿ. ಏನು ಚಲೋ ತಮಗೆ ಎಕ್ಸಾಮ್ ಬರಬೇಕು.
ಹಾಂ ಆಯ್ತು ಮಾಮ.
ಯಾವ ತಂಗಿ ಸಂಗೀತ, ಭಾಗ್ಯ, ನಾ ಬರುದಿಲ್ವಾ, ಎಳೆ ಭಾಳ ಆಗೈತಿ, ಹೊತ್ತು ಬೇರೆ ಆಗೈತಿ, ಥಂಡಿ ಸಾಕಟ್ಟೈತಿ. ಹಿಂಗಾಗಿ ತಂಡ್ಯಾಗ ಹೊಂಟ್ರೆ ನಮಗರ ಹಾಂ ನಾ ನಡಿದಿಲ್ವ ವಯಸ್ಸಾದಾಗ ಎಲ್ಲ ತಂಡಿ ಇದಾಕೈತಿ. ಅದಕ್ಕಾಗಿ ನಾವು ಹೋಗೇ ಬಿಡ್ತೇನೆ, ಮತ್ತೆ ಬರ್ತೇನೆ ತಗೋ. ಕೇಳಲ್ಲಕ್ಕಿರಿ ಬರುವಾಗ ಶಿಸ್ತು ಊಟ ಮಾಡಿ ಮಜ್ಜಿಗೆ ಕುಡ್ದು ಎಲ್ಲ ಮಾಡಿ ಹೊಟ್ಟೆ ತುಂಬ ಉಂಡು ಕಸ ಬಂದವು. ಇನ್ನೊಂದ್ಸಲ ಬಂದ ಬರ್ತಾನೆ. ಏನ ನೀವು ಆರಾಮಿರಿ, ಮತ್ತೆ ಯಾವಾಗಾದ್ರೂ ಬರೀ ಎಕ್ಸಾಮ್ ಮುಗಿದ್ಮೇಲೆ ಕರ್ಕೊಂಡು.
ಸರಿ ಮಾರ. ಅಲ್ರಿ ಇಲ್ಲಿ ತನ ಬಂದಿರಿ, ಒಂದು ಕಪ್ ಚಹಾ ಕುಡ್ದು ಹೋಗ್ಲಿಲ್ಲ ಅಂದ್ರೆ ಹೆಂಗ್ರಿ? ಇದು ನಿಮ್ಮ ಮನಿನ, ಬರ್ರಿ ಒಳಗ.
ಇಲ್ವಾ, ಮತ್ತೆ ಬರ್ತೇನೆ ತಗೋ. ಹಾಂ ಏನು ಸಿಟ್ಟದು ಆಗಕ್ಕೆ ಹೋಗ್ಬೇಡ್ರಿ, ಮತ್ತೆ ಬರ್ತೇನೆ ತಂಗಿ.
ಅಲ್ರಿ ಇವರು ಮನೆಗಿಲ್ಲ, ನೀವು ಹಿಂಗ ಬಂದು ಹಿಂಗ ಹೊಂಟ್ರೆ ಹೆಂಗ? ಅಟ್ ಬಂದು ಚಹಾ ಕುಡ್ದು ಹೋಗಿದ್ರೆ ನಮಗೂ ಮನಸ್ಸಿಗೆ ಸಮಾಧಾನ ಆಕ್ಕಿತ್ತು.
ಏನು ತಿಳ್ಕೊಬೇಡವ ತಂಗಿ, ಬರ್ತೇನೆ ತಗೋ, ಮತ್ತೆ ಬರ್ತೇನೆ. ನನಗೇನಿಂದ ಬೇರೆದಾರ ಮನೆಯನ್ನ ಬಂದ ಬರ್ತೇನೆ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಈಕಿನ ಬಿಡಾಕಂತ ಬಂದಿದ್ದೇವ, ಆಕೆ ನೀಲಾನ ಬರ್ಬೇಕಂತಂದ್ಲ. ಮನ್ಯಾಗ ಕೆಲಸ ಭಾಳಲ್ಲ, ಇವರು ಎಲ್ಲ ಹೊರಗಡೆ ಹೋಗಿದ್ರು, ಎಲ್ಲ ಮಾಡಿದ್ರು. ಈಕೆ ಸಡನ್ನಾಗಿ ನನ್ನ ಎಕ್ಸಾಮ್ ಅದಾವ, ನಾ ಊರಿಗೆ ಹೋಗಬೇಕಂತಂದ್ಲು. ಹಾಗಾಗಿ ಈಕಿನ ಕಳಿಸ್ಕೊಟ್ಟು ಬರ್ರಿ ಅಂತಂದ್ಲ ಪಾಪ ನೀಲ. ಹಾಗಾಗಿ ಬಂದೆ. ಮತ್ತೆ ಬಂದ ಬರ್ತಾನೆ, ನೀಲಾನು ಬರ್ತಾನಂತ ಅವಾಗ ಬರ್ತಾನೆ ತಗೋ. ಬಂದ ಒಂದಿನ ಇದ್ದ ಹೋಗ್ತೀನಿ.
ಹಾಂ ಸರಿ ಆಯ್ತು ರೀ. ಮಮ್ಮಿ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಹಾಂ ದೊಡ್ಡ ಕಡದ ಕಟ್ಟಿ ಹಾಕಿ ಗನಂದಾರಿ ಕೆಲಸ ಮಾಡಿ ಬಂದಿದೆಯಾ, ಮತ್ತೆ ಇನ್ನೇನು ಮಾಡ್ತೀವಿ? ರೆಸ್ಟ್ ಮಾಡೋಕೆ ರೆಸ್ಟ್. ಏನು ಏನು ಮೈಯಾಗಿನ ಬೆವರುಳಿ ಹಂಗು ದನದ ಕೆಲಸ ಮಾಡಿ ಬಂದಿದೆಯಲ್ಲೇ, ಮತ್ತೆ ಇನ್ನೇನು ಮಾಡ್ತಿ? ರೆಸ್ಟ್ ಮಾಡ್ಬೇಕು ನೀನು. ಮಮ್ಮಿ ಯಾಕೆ ಹಿಂಗೆ ಕಿಂಡಲ್ ಮಾಡ್ತಾ ಇದೀಯಾ? ಖುಷಿ, ನಂದಿನಿ ಬರ್ಲಿಲ್ಲ? ಬರ್ಲಿಲ್ಲ. ಏನು ತಲೆಯಾಗ ತುಂಬಿದೇನೋ ನಿನ್ನ ಮಗಳಿಗೆ, ಯಾಕೆ ಯಾಕೆ ಬಂದಾಳ? ಅಲ್ಲೇ ಉಳ್ದಾಳ, ಅಲ್ಲೇ ಇರ್ತಾಳಂತ. ಏನ ಪೇಪರ್ ಇಲ್ಲ ಓದೋದಿಲ್ಲ ಅಂತೇಳಿ ಅಲ್ಲೇ ಇರ್ತಾನಂತದಾಳ. ಈಕೆ ಎಕ್ಸಾಮ್ ಅದ ಅಂತ ಬಂದ್ಲು. ಸಾಲಿ ಕಲಿ ಎತ್ತಿ ಇದ್ದಿದ್ರ ಓಡಿ ಬರ್ತಿದ್ಲ, ಎತ್ತಿನೇ ಇಲ್ಲ ಅಂದ್ಮೇಲೆ ಅಲ್ಲೇ ಮುಸ್ರಿ ಪಸ್ರಿ ತಿಕ್ಕೊಂತ ಬಿದ್ದಿರ್ತೈತಿ ನಾಯಿ. ಓಯ್ ಸರಿಯಾಗಿ ಮಾತಾಡು. ಅಲ್ಲಿ ಕಾಕಾರು ಬಂದಿದ್ರಂತೇಳಿ ನಾನು ಈ ರೀತಿ ಅರ್ಬಿ ಹಾಕೊಂಡು ಬಂದಿದ್ದೀನಿ, ಇಲ್ಲ ಅಂದ್ರೆ ನಿನ್ನ ಅವಸ್ಥೆ ಹೆಂಗಿರುತ್ತೆ ಅಂತ ನೋಡಿದೆಯಲ್ಲ. ಹೋಗಿ ಹೋಗು, ಎಷ್ಟು ಮೆರಿತೆ ಮೆರಿ, ಆಮೇಲಿದೆ ನಿನಗೆ ಮಾರಿ ಹಬ್ಬ. ಮಮ್ಮಿ. ಏನೇ ಸುಪ್ನಾತಿ? ಮಮ್ಮಿ ಯಾಕ ಚಿಕ್ಕಿ ಹಂಗೆ ಮಾತಾಡಿದ್ಲು? ಹೋಗಿ ನಿಮ್ ಚಕ್ಕಿನ ಕೇಳ, ಶೇಂಗಾ ಚಕ್ಕಿನ ಚಕ್ಕಿ ಅದು ಚಿಕ್ಕಿ. ನಮಸ್ಕಾರ ರೀ.
ಸ್ವಲ್ಪ ಇವತ್ತು ಚಿಕ್ಕ ವಿಡಿಯೋ ಆಗೈತಿದು, ಕ್ಷಮೆ ಇರಲಿ, ಯಾಕಂದ್ರೆ ಊರಿಗೆ ಹೋಗಿ ಬಂದು ಭಾಳ ಸುಸ್ತಾಗೈತ್ರಿ. ಅದಕ್ಕೆ ನಾಳಿಂದ ದೊಡ್ಡ ದೊಡ್ಡ ಲಾಂಗ್ ವಿಡಿಯೋನ ಹಾಕ್ತೇನೆ ಅಂತ ಹೇಳ್ತಾ, thank you, bye, good night.